ಭೂಸ್ಪರ್ಶ ಆಗಿದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು ಕೇರಳದಲ್ಲಿ ಆಗಿರುವಂಥ ಘಟನೆ. ಬ್ರಿಟನ್ ಮೂಲದ F thirty five fighter jet ಈಗ ಲ್ಯಾಂಡ್ ಆಗಿದೆ. ಕೇರಳದ ತಿರುವನಂತಪುರಂನಲ್ಲಿ ಏರ್ಪೋರ್ಟ್ನಲ್ಲಿ ಆಗಿರುವಂಥ ಘಟನೆ ಇದು. ಇಂಧನದ ಕೊರತೆ ಹಿನ್ನೆಲೆಯಲ್ಲಿ ತುರ್ತು ಭೂಸ್ಪರ್ಶ ಆಗಿದೆ. ಇದು ಏರ್ಪೋರ್ಟ್ನಲ್ಲಿ ಫೈಟರ್ ಜೆಟ್ ಲ್ಯಾಂಡಿಂಗ್ ಅನ್ನು ಮಾಡಿದ್ರು. ಯಾಕಂದರೆ ಅದರಲ್ಲಿ ಇಂಧನದ ಕೊರತೆ ಉಂಟಾಗಿತ್ತು. ಇಂಧನದ ಕೊರತೆಯಿಂದ ಅದನ್ನು ಭೂಸ್ಪರ್ಶ ಮಾಡಿದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕಂದರೆ ಆ ಫ್ಲೈಟ್ ಟೇಕಪ್ ಆಗೋದಕ್ಕಿಂತ ಮುಂಚೆ ಇದನ್ನು ಚೆಕ್ ಮಾಡಿರಲಿಲ್ವಾ, ಅದರಲ್ಲಿ ಇಂಧನ ಇದೆಯೋ ಇಲ್ವಾ ಅಂತ. ಈಗ ದೃಶ್ಯಾವಳಿಯಲ್ಲಿ ಏನು ಗಮನಿಸ್ತಾ ಇದ್ದೀರಲ್ಲ, ಇದು ಫೈಟರ್ ಜೆಟ್ ಇದು. ಯಾಕಂದರೆ ಯಾಕೆ ಸಾಲು ಸಾಲು ವಿಮಾನಗಳ ದುರಂತ, ಫೈಟರ್ ಜೆಟ್ ದುರಂತ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಹನ್ನೆರಡನೇ ತಾರೀಕು ಮೊನ್ನೆ ಅಹಮದಾಬಾದ್ನಲ್ಲಿ ಒಂದು ದೊಡ್ಡ ದುರಂತ ಆಯಿತು. ವಿಮಾನ ಹಾಸ್ಟೆಲ್ ಮೇಲೆ ಬಿದ್ದು ಇನ್ನೂರ ಎಪ್ಪತ್ನಾಲ್ಕು ಜನ ಸತ್ರು. ಈಗ ಕೇದಾರ್ನಾಥದಲ್ಲೂ ಕೂಡ ಹೆಲಿಕಾಪ್ಟರ್ ಪತನ ಆಗಿ ಸುಮಾರು ಏಳು ಜನ ಸಾವನ್ನಪ್ಪಿದ್ದಾರೆ. ಈಗ ನೋಡಿದರೆ ಕೇರಳದಲ್ಲಿ ಮತ್ತೊಂದು ಅವಘಡ ಸಂಭವಿಸಿದೆ. ಅಂದರೆ ಇಲ್ಲಿ ಏನು ಸಾವು ನೋವು ಸಂಭವಿಸದೇ ಇರ್ಬೋದು, ಆದರೆ ಇಂಧನದ ಕೊರತೆಯಿಂದ ಅದನ್ನು ಭೂಸ್ಪರ್ಶ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು ಬ್ರಿಟನ್ ಬ್ರಿಟನ್ದ F thirty five fighter jet ಇದು. ಇಂಧನದ ಕೊರತೆ ಆಯಿತು. ಇಂಧನದ ಕೊರತೆಯಿಂದ ಕೇರಳದ ತಿರುವನಂತಪುರಂನಲ್ಲಿ ಇದನ್ನು ಭೂಸ್ಪರ್ಶ ಮಾಡಿದ್ದಾರೆ.